ಗೌಡ್ರೆ ಬರ್ತೀನಿ ಒಂದೇ ನಿಮಿಷ. ಮೇಡಮ್, ಈಗ ಜನ ನೋಡ್ತಾ ಇರ್ತಾರೆ,
ನಮ್ಗೆ ಅವಕಾಶ
ಒಂದ್ ನಿಮಿಷ ಹೇಳಿ ಹೇಳಿ
ಅರ್ಥ ಆಗಲಿ, ಬರ್ತೀನಿ ಸರ್, ಅರ್ಥ ಆಗಲಿ ಮೇಡಮ್. ಈಗ
ಅವ್ರು
ಹೇಳಿ.
ನಾನು ಕೇಳಿದ ಪ್ರಶ್ನೆ, ನಿಮ್ಮಲ್ಲಿ ಧ್ವನಿ ಎತ್ತುವಂಥ ನಾಯಕರು, ಆ ಒಂದು ಗಟ್ಸ್ ಧ್ವನಿ ಎತ್ತುವಂಥ ನಾಯಕರು ಯಾರಿದ್ದಾರೆ ಸರ್ಕಾರದ ವಿರುದ್ಧ ಮಾತಾಡ್ಲಿಕ್ಕೆ ಅಂತ ಕೇಳಿದೆ ನಾನು. ಯಾರಿದ್ದಾರೆ?
ಅವ್ರಿಗೆ ದ್ವೇಷ ಭಾಷಣ ಮಾತಾಡ್ಲಿಕ್ಕೆ ನಾಯಕರಿದ್ದಾರೆ,
ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ,
ಸರಿ, ಇವ್ರು ಮಾತಾಡ್ಕೊಂಡೆ ಕೂತ್ಕೊಂಡಿರ್ತಾರೆ.
ಸುಳ್ಳು ಹೇಳಲಿಕ್ಕೆ ನಾಯಕರಿದ್ದಾರೆ.
ನಾವು ಏನ್ ಚರ್ಚೆ ಇಲ್ಲಿ ಇವ್ರು
ಯಾರು ಮಾತಾಡಕ್ಕೆ ಯಾರು ನಾಯಕರಿದಾರ? ಯಾರು ನಾಯಕರಿದಾರ?
ಉತ್ತರ ಉತ್ತರ
ಅವರೇ ಉತ್ತರ ಕೊಡ್ಲಿ,
ಸುಳ್ಳು ಬಿತ್ತಲಿಕ್ಕೆ
ಅಲ್ಲ ಹೇಳಿ, ಯಾರಿದ್ದಾರೆ ಹೇಳಿ ಮೇಡಮ್.
ಅವರೇ ಉತ್ತರ ಕೊಡ್ಲಿ, ಅವರೇ ಉತ್ತರ
ಅಲ್ಲ ಓಕೆ
ನಾಯಕರಿದ್ದಾರೆ, ದ್ವೇಷ ಭಾಷಣ ಮಾಡ್ಲಿಕ್ಕೆ
ಇವ್ರು
ಓಕೆ
ನಾಯಕರಿದ್ದಾರೆ,
ಮಾತಾಡ್ಬೇಕು, ಇವ್ರ ಪ್ರಶ್ನೆ ಕೇಳಿದಾಗ ಅವ್ರು ಉತ್ತರ
ಓಕೆ
ಆಯ್ತಾ? ಕೋಮು ದ್ವೇಷ ಬಿತ್ತಲಿಕ್ಕೆ ನಾಯಕರಿದ್ದಾರೆ,
ಕೊಡ್ತಾರೆ, ಅವ್ರ ಪ್ರಶ್ನೆ ಮಾಡಿದಾಗ ಇವ್ರು ಉತ್ತರ ಕೊಡ್ತಾರೆ.
ಮುಗೀತಾ?
ಕೋಮು
ಗೌಡ್ರೆ ಒಂದೇ ನಿಮಿಷ,
ಅಲ್ಲಲ್ಲ ಮುಗೀತಾ?
ದ್ವೇಷ ಬಿತ್ತಲಿಕ್ಕೆ ನಾಯಕರಿದ್ದಾರೆ.
ಇಲ್ಲಿ ಏನ್ ಚರ್ಚೆ ಆಗುತ್ತೆ?
ಅಲ್ಲ ಒಂದೇ ನಿಮಿಷ,
ಅವರಿಗೆ ಕೇಳಿದ ಕ್ವಶನ್ ನಮ್ಗ ಅಲ್ಲ
ಅಲ್ಲ, ಆ ತರದ ಬೇರೆ ಯಾರು ಮಾತಾಡೋ
ಅಲ್ಲ ಯಾರಿದ್ದಾರೆ ಹೇಳಿ ಮೇಡಮ್.
ಅಲ್ಲ, ಅವರಿಗೆ ಕೇಳಿದಿರಿ.
ನಾಯಕರಿದಾರ?
ಅಲ್ಲ ನಿಮ್ಮಲ್ಲೇ 3 3 4 5 ಬಣಗಳಿದಾವೆ,
ಅಧಿಕಾರದಲ್ಲಿದ್ದಾಗಲೂ ಕೆಲಸ ಮಾಡಿಲ್ಲ, ವಿರೋಧ ಪಕ್ಷದಲ್ಲಿದ್ದಾಗಲೂ ವಿಷಯ ನಾಪತ್ತೆ
ಆ ಪ್ರಶ್ನೆ ಉತ್ತರ ಬರಲ್ಲ, ನೀವು ಸುಮ್ಮನೆ ಪ್ರಯತ್ನ ಮಾಡ್ತಾ
ಕರೆಕ್ಟು ಇಲ್ಲ?
ರಚನಾತ್ಮಕವಾಗಿ ಇವತ್ತು ವಿರೋಧ ಪಕ್ಷವಾಗಿ,
ಇದ್ದೀರಾ.
ಹ್ಮ್
ವಿರೋಧ ಪಕ್ಷ ಖಂಡಿತವಾಗ್ಲೂ ರೈತರ ಪರವಾಗಿ ನಾವು ನಿಲ್ತೀವಿ. ಮೆಕ್ಕೆಜೋಳ ಇರ್ಬೋದು, ಕಬ್ಬುಗಳು ಇರ್ಬೋದು, ರೈತರಿಗೆ ಏನು ಖರೀದಿ ಕೇಂದ್ರ
ಪ್ರಶ್ನೆ ಏನು
ಹ್ಮ್
ಇರ್ಬೋದು, ಅದ್ರ ಬಗ್ಗೆ ಖಂಡಿತವಾಗ್ಲೂ ಹೋರಾಟ ನಾವು ಮಾಡೇ ಮಾಡ್ತೀವಿ. ಸರಿಸುಮಾರು 20,000ಕ್ಕಿಂತಲೂ ಹೆಚ್ಚು ಜನ 9ನೇ ತಾರೀಕು ಪ್ಲಾನ್ ಆಗೋಗಿದೆ. ಇವತ್ತು ಪ್ರಭು, ನಾನು ಇಲ್ಲೊಂದು ವಸ್ತು ಕತ್ಕೊಂಡು ಹೋಗ್ತೀನಿ, ನಾಳೆ ತಂದು ವಾಪಸ್ ತಂದ್ಬಿಟ್ರೆ ನಾನು ಕಳ್ಳ ಅಂತ ಆಗಲ್ವಾ?
ಹ್ಮ್
ಹೆಸರು ಹೋಗ್ಬಿಡುತ್ತಾ ಅಥವಾ ಕಳ್ಳ ಅಂತ ಕ್ಲೀನ್ ಚಿಟ್ ಆಗುತ್ತೆ? ಹುಬ್ಳೋಡ್ ಚಾತು ವಾಪಸ್ ಕೊಟ್ರೆ ಅದು ಕ್ಲೀನ್ ಚಿಟ್, 14 ಸೈಟ್ ವಾಪಸ್ ಕೊಟ್ರೆ ಕ್ಲೀನ್ ಚಿಟ್, ಕಳ್ಳ ಅಲ್ಲ.
ಬಿಡಿ, ಅದು ಸಂಬಂಧನೇ ಇಲ್ಲ ರೀ, ಅದು ಸಂಬಂಧನೇ ಇಲ್ಲ.
ಹ್ಮ್
ಅದು ಸಂಬಂಧ ಇಲ್ಲದ ವಿಷಯಗಳು
ನೋಡಿ, ಇದು ಸರ್ಕಾರ.
ಏನ್ ಚರ್ಚೆ ಆಗ್ತಿದೆ
ಅಲ್ಲಲ್ಲ,
ಮಾತಾಡಕ್ಕೆ ಅಷ್ಟೇನೆ.
ಇಲ್ಲಿ?
ಯಾಕಂದ್ರೆ
ಸಂಬಂಧವಿಲ್ಲದ ಸರ್ಕಾರ ಬೇಡ.
ಅಲ್ಲ ಮೇಡಮ್, ಈಗ ವಿಜೇಂದ್ರ ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ.
bjp ನಾನು ಹೇಳಿದ್ನಲ್ಲ ನಿಮ್ಗೆ ಪ್ರಭು, ನೀವು ಪ್ರಶ್ನೆ ಸಿಂಪಲ್ ಆಗಿತ್ತು, ಸಿಂಪಲ್ ಆಗಿತ್ತು. ನಿಮ್ಮ ಸದನದಲ್ಲಿ ಮಾತಾಡಕ್ಕೆ ಯಾರಿಗೆ ಯೋಗ್ಯತೆ ಇದೆ ನೀವು ಕೇಳಿದ್ರಿ, ಅವ್ರು ಹೇಳಿದ್ರು ಯಾರು ಯೋಗ್ಯರಿಲ್ಲ ಅಂತಂದ್ರು ಅವರು.
ಹೌದು, ವಿಜೇಂದ್ರ ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣ.
ಯಾಕಂದ್ರೆ ಇದ್ರೆ ಅವ್ರು ಹೇಳಿದ್ರೆ ಹೆಸರು ಇರೋರು ಅವರು,
ಅಲ್ಲ, ವಿಜೇಂದ್ರ ಅವ್ರಿಗೆ ಸರ್ಕಾರದ ವಿರುದ್ಧ ಅಷ್ಟು ಗಟ್ಟಿಯಾಗಿ ಮಾತಾಡಕ್ ಆಗ್ತಾ ಇಲ್ಲ.
ಅವ್ರ ವಿಷಯನೇ ಇಲ್ಲ ರೀ ಅವ್ರಿಗೆ.
ನೋಡಿ, ಇಲ್ಲಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದಕ್ಕೆ ತಾನೇ 14 ಸೈಟ್ ಸಿಎಂ ವಾಪಸ್ ಕೊಟ್ಟಿದ್ದು.
ಅವ್ರ ಯಾರು ಗೊತ್ತಿರ್ತಾನೆ, ಅಭಿವೃದ್ಧಿ ಬಗ್ಗೆ ಗೊತ್ತಿರ್ತಾನೆ. ಅದು ವಾಪಸ್ ಪಡ್ಕೊಂತಾರೆ ರೀ,
ಹ್ಮ್
ನಾವು ಇಲ್ಲಾಂದ್ರೆ ವಾಪಸ್, ಇಲ್ಲಾಂದ್ರೆ ಹಾಗೆ ಕೊಡ್ತಾರ?
ಕೋರ್ಟ್ ಮುಖಾಂತರ ಪಡ್ಕೊಂತಾರೆ, ಅದು ಅವ್ರ ಹಕ್ಕು
ಗೌಡ್ರೆ ಬರ್ತೀನಿ ಬರ್ತೀನಿ ಬರ್ತೀನಿ.
ಅಲ್ಲ, ಹಾಗೆ ಕೊಡ್ತಾರ?
ಪಡ್ಕೊಂತಾರೆ, ಅವ್ರ ಹಕ್ಕು
ಹ್ಮ್
ಅಲ್ಲ, ಅವರು ತಪ್ಪೇ ಮಾಡಿಲ್ಲ ಅಂದ್ರೆ
ಪಡ್ಕೊಂತಾರೆ.
ಓಕೆ.
ಸೈಟ್ ಯಾಕೆ ವಾಪಸ್ ಕೊಟ್ರು?
ಹ್ಮ್
ಅವ್ರು ತಪ್ಪೇ ಮಾಡಿಲ್ಲ,
ಅವ್ರು ಕೊಡ್ತಾರೆ, ಅವ್ರು ನೋವಾಯ್ತು ಕೊಡ್ತಾರೆ.
ಹ್ಮ್
ನಿಮ್ಮ ಸುಳ್ಳುಗಳನ್ನ ಕೇಳಿ, ನಿಮ್ಮ ತೇಜೋವಧೆಯನ್ನ ಕೇಳಿ ನೋವಾಗಿ ಕೊಟ್ಟಿದ್ದಾರೆ,
ಭ್ರಷ್ಟಾಚಾರನೇ ಆಗಿಲ್ಲ ಅಂದ್ರೆ ಏನಕ್ಕೆ ಕೊಟ್ರು?
ಎಸ್
ಆ ಕೋರ್ಟ್ ಮುಖಾಂತರ ವಾಪಸ್
ನೋಡಿ,
ಅಲ್ಲ, ಅವ್ರು
ಪಡ್ಕೊಂತಾರೆ.
ನಾನು ಹೇಳೋದಿಷ್ಟೇ,
ಬರೀ ವಿಷಯಾಂತರ ಮಾಡ್ತಾರೆ, ನೀವು ಅದು ಸಹಕಾರ
ಆಯ್ತಾ?
ಶಾಲೆಗಳ
ಇಲ್ಲ ಇಲ್ಲ ಸರ್, ಇಲ್ಲ.
ಕೊಡ್ತಾ ಇದೀರಾ.
ಅಲ್ಲ
ನಾನು ಅವಾಗ್ಲೇ
ಏನ್ ಡಿಬೇಟ್ ಆಗ್ತಾ ಇದೆ ಇಲ್ಲಿ?
ಹೇಳಕ್ ಬರ್ತಾ ಇಲ್ಲ,
ಮಾತಾಡಿದೆ,
ಪ್ರಭು ಪ್ರಭು ಪ್ರಭು
ಉತ್ತರ ಬರಲ್ಲ,
ಉತ್ತರ ಹೇಳಕ್ ಬರ್ತಾ ಇಲ್ಲ,
ಪ್ರಭು ಪ್ರಭು
ಉತ್ತರ ಕೊಡಲ್ಲ, ಇವ್ರು ಕೊಡಲ್ಲ, ಅವರು ಕೊಡಲ್ಲ,
ಉತ್ತರ ಹೇಳಕ್ ಆಗ್ತಾ ಇಲ್ಲ.
ಜ್ವಲಂತ ಸಮಸ್ಯೆಗಳು
ಉತ್ತರಗಳು ಬರಲ್ಲ,
ಅಲ್ಲ ನಾಯಕರು ಹೇಳಿ, ಸಮರ್ಥ ನಾಯಕರ ಬಗ್ಗೆ ಹೇಳ್ತಾ ಇದ್ದೀರಾ.
ಇಲ್ಲ, bjp ನಾಯಕರಿಲ್ಲ ಅಂತ ಹೇಳ್ತಾ ಇದಾರಲ್ಲ, ನಾಯಕರಿಲ್ಲ,
ಇಲ್ಲ, ಅವ್ರ ಹತ್ರ ಉತ್ತರ ಬರಲ್ಲ.
ಎಸ್, ಅಲ್ಲ ಒಪ್ಕೊಳ್ತೀರಾ?
ಇದ್ರೆ ಹೆಸರು ಅವರು,
ಯಾಕ್ರಿ ಸಮರ್ಥ ನಾಯಕರಿಲ್ಲ?
ಅಲ್ಲ ಒಪ್ಕೊಳ್ತೀರಾ ಹಾಗಾದ್ರೆ?
ಅಲ್ಲ, ಯಾಕಿಲ್ಲ?
ನಾಯಕರು ಹೇಳಿದಾರೆ ಅವರು.
ಯಾಕಿಲ್ಲ ರೀ ಸಮರ್ಥ
ಅಲ್ಲ
ನಾಗಪುರದಲ್ಲಿ ಇರ್ಬೋದು,
ನಾಯಕರು?
ಹೆಸರು ಹೇಳಿ,
ಯಾಕಿಲ್ಲ?
ಇಲ್ವಲ್ಲ, ಗಟ್ಟಿ ಧ್ವನಿ ಇಲ್ವಲ್ಲ
ಯಾರಿದ್ದಾರೆ?
ಹೆಸರು ಹೇಳಿ.
ಯಾಕಿಲ್ಲ ರೀ? ನಮ್ಮ ರಾಜ್ಯಾಧ್ಯಕ್ಷರಿಲ್ವಾ?
ಮೇಡಮ್.
ಎಲ್ಲಿ
ಯಾಕಿಲ್ಲ?
ಅವರು ಅಲ್ಲ ಸರ್ಕಾರದ ವಿರುದ್ಧ
ಅಲ್ಲಿದ್ದಾರೆ? ಕಾಣೆ ಆಗಿದ್ದಾರಲ್ಲ,
ಯಾಕೆ ವಿರೋಧ ಪಕ್ಷದ ನಾಯಕರಿಲ್ಲ?
ಮಾತಾಡ್ತಾನೆ ಇಲ್ಲ,
ಯಾಕೆ
ಕಾಣೆ ಆಗಿದ್ದಾರಲ್ಲ,
ಹೋರಾಟಗಳನ್ನೇ ಮಾಡ್ತಾ ಇಲ್ಲ.
ರೀ?
ಕಾಣೆ ಆಗಿದ್ದಾರಲ್ಲ, ಎಲ್ಲಿ ಕಾಣ್ತಾ ಇದಾರೆ ಅವರು?
ನಾವು
ಯಾರಾದ್ರೂ bjp MLAಗಳು ಅಲ್ಲದೆ BJP
ಅಲ್ಲಿ ಅವರ ಪಟ್ಟ ಉಳಿಸ್ಕೊಳ್ಳಿಕ್ಕೆ
2.5 ವರ್ಷದಿಂದ ಮಾಡಿರುವ ಹೋರಾಟ ಎಷ್ಟಿರ್ಬೋದು,
MLAಗಳು ಯಾರಾದ್ರೂ ಒಬ್ರು ಕಂಡಿದ್ದಾರೆ ರಸ್ತೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ?
ಮೇಡಮ್, ಅವ್ರು ಪಟ್ಟ
ಪ್ರೊಟೆಸ್ಟ್ ಎಷ್ಟಿರ್ಬೋದು
ಅವರು bjp MLAಗಳು ಸಂಸದರು
ಉಳಿಸ್ಕೊಳ್ಳಕ್ ಹೋರಾಡ್ತಾ ಇದಾರೆ, ರಾಜ್ಯಾಧ್ಯಕ್ಷ ಸ್ಥಾನ ಉಳಿಸ್ಕೊಳ್ಳಕ್ ಹೋರಾಡ್ತಿದಾರೆ ಅಷ್ಟೇ ಈಗ ಅವರು.
ನೋಡಿ. ನಾನು ಹೇಳುದಿಷ್ಟೇ, ರಾಜ್ಯದ ಜನರ ಜೊತೆ,
ಯಾರು ನಾಯಕರಿಲ್ಲ ಅಂತ ಹೇಳ್ತಾ ಇದಾರೆ
ಗೌಡ್ರೆ ಬರ್ತೇನೆ,
ರೈತರ ಜೊತೆ
ಅವರು.
ಒಂದೇ ನಿಮಿಷ, ಒಂದೇ ನಿಮಿಷ.
ನಾವಿದ್ದೀವಿ.
ಅದೇ ಹೇಳ್ತಾರೆ ಅವರು, bjp ನಾಯಕರಿಲ್ಲ
ಖಂಡಿತವಾಗ್ಲೂ ಮಹಿಳಾ ಪರ ಮಹಿಳಾ ಪರ ಅಂತ ಮಾತಾಡ್ತೀರಾ, ಮಹಿಳೆಯರ ಬರೀ ಅತ್ಯಾಚಾರ ಆಗ್ತಾ ಇದೆ ಬಿಟ್ಟು ಇನ್ನೇನು ಮಹಿಳಾ ಪರ
ಓಕೆ
ನೋಡ್ರಿ. ಅದೆಲ್ಲ ನಿಮ್ಮ ಉತ್ತರ ಪ್ರದೇಶ, ಅದೆಲ್ಲ ಉತ್ತರ ಪ್ರದೇಶ.
ಕೆಲಸಗಳಾಗಿಲ್ಲ. ಬರೀ ಬಸ್ ಫ್ರೀ ಅಂತ ಕೊಡ್ತೀರಾ, ಅಲ್ಲಿ ಬಸ್ಗಳೇ ನಿಲ್ಸಲ್ಲ.
ನೀವ್ ಯಾರು ರಮೇಶ್ ಜಾರಕಿಹೊಳಿ
ಯುವ ನಿಧಿ
ಓಕೆ ಓಕೆ,
ಹೇಳ್ತಾ, ಅತ್ಯಾಚಾರ ರಮೇಶ್ ಜಾರಕಿಹೊಳಿ ಬಗ್ಗೆ ಹೇಳ್ತಾ ಇದ್ದೀರಾ
ಅಂತ ಹೇಳ್ತೀರಾ, ಒಂದೇ ಒಂದ್ ರೂಪಾಯಿ ಯುವ ನಿಧಿ ಬಂದಿಲ್ಲ.
ಒಂದೇ ನಿಮಿಷ,
ನೀವು, ಅಥವಾ ಮುನಿರತ್ನ ಬಗ್ಗೆ ಹೇಳ್ತಾ ಇದ್ದೀರಾ?
ಮಾತೆತ್ತಿದ್ರೆ ಬರೀ ಸುಳ್ಳು
ನೀವು
ಒಂದೇ ನಿಮಿಷ.
ಭರವಸೆ, ಸುಳ್ಳು ಆಶ್ವಾಸನೆ, ಜನರಿಗೆ ಬರೀ
bjp ಶಾಸಕರ ಬಗ್ಗೆ ಹೇಳ್ಕೊತಾ ಇದ್ದೀರಾ ನೀವು? ಅಲ್ಲ, ನೀವು
ಓಕೆ
ಸುಳ್ಳು ಹೇಳೋದು ಬಿಟ್ರೆ
bjp ಶಾಸಕರ ಬಗ್ಗೆ
ಮೇಡಮ್,
ಬೇರೆ
ಹೇಳ್ಕೊತಾ ಇದ್ದೀರಾ ಅಂದ್ರೆ
ಉತ್ತರ ಬರ್ಲಿಲ್ಲ, ಉತ್ತರ ಬರ್ಲಿಲ್ಲ,
ಏನು ಮಾಡ್ತಾ ಇಲ್ಲ. ಭ್ರಷ್ಟಾಚಾರ ಮಾಡೋದು ಬಿಟ್ರೆ
ಇಲ್ವಂತೆ, ನಾಯಕರಿಲ್ಲ.
ಉತ್ತರ ಬರ್ಲಿಲ್ಲ,
ಇಲ್ಲಿ
ಅದಕ್ಕೆ
ಉತ್ತರ ಬರ್ಲಿಲ್ಲ,
ಇಷ್ಟೊತ್ತಿನ
ಉತ್ತರ ಕೊಡಕ್ ಸಾಧ್ಯ ಇಲ್ಲ ಅವರು, ಯಾಕಂದ್ರೆ ನಾಯಕರಿಲ್ಲ,
ಉತ್ತರ ಬರ್ಲಿಲ್ಲ. ಬರ್ತೀನಿ, ಒಂದೇ ನಿಮಿಷ ಬರ್ತೀನಿ, ಒಂದೇ ನಿಮಿಷ ಬರ್ತೀನಿ, ಒಂದೇ ನಿಮಿಷ.
ಪ್ರಭು, ನಮ್ಮ ನಾಯಕರಿದ್ದಾರೆ.
ಓಕೆ, ನೋಡ್ತೀವಿ ಮೇಡಮ್.
bjp JDS ಎರಡೂ
ಅಲ್ಲ
ನಾಪತ್ತೆ ಆಗಿದ್ದಾರೆ.
ಜೊತೆ
ಅಧಿವೇಶನ ಗಮನಿಸ್ತೇವೆ,
ಆಗಿದ್ದಾರೆ.
ಮೈತ್ರಿ ಆಗಿ ರಸಯಾತ್ಮಕ ವಿರೋಧ ಪಕ್ಷ ಕೆಲಸ ಮಾಡೇ ಮಾಡ್ತೀವಿ.
ಯಾವ ಚರ್ಚೆ ಮಾಡ್ತೀರಾ ಅಂತ ನೋಡ್ತೀವಿ. ಓಕೆ ಸರ್, ಈಗ ಓಕೆ, ವಿರೋಧ ಪಕ್ಷಗಳು ಅವ್ರ ಜವಾಬ್ದಾರಿಯನ್ನ ಮರೆತಿದ್ದಾರೆ ಅಂತ ಆಗಲೇ ತಾವು ಹೇಳಿದ್ರಿ. ಜನರ ಪ್ರತಿನಿಧಿಯಾಗಿ ಹೋಗಿರ್ತಾರೆ, ನಿಜಕ್ಕೂ ಆರೋಗ್ಯಕರವಾದಂಥ ಚರ್ಚೆ ಆಗುತ್ತಾ ಅಂತ? ಬರೀ ರಾಜಕೀಯ ಚರ್ಚೆಗಳು ವೈಯಕ್ತಿಕವಾದಂಥ ಚರ್ಚೆಗೆ ಮಾತ್ರ ಸೀಮಿತ ಆಗ್ಬೋದಾ ಅಂತ?
ನೋಡಿ, ಈಗ ಅರ್ಧ ಗಂಟೆಯಿಂದ ನಾವೇನು ಚರ್ಚೆ ನೋಡ್ತಾ ಇದೀವಿ ಇಲ್ಲಿ, ಇವರಿಬ್ಬರೂ ಅಷ್ಟೇ ವಿಷಯಾಂತರ ಮಾಡಿ ಮಾತಾಡ್ತಾ ಇದ್ದಾರೆ. ಇದು ಇಲ್ಲಿ ನಡೀತಾ ಇರೋದೇ ಏನಂತಂದ್ರೆ bjp Congress ಜುಗಲ್ಬಂದಿ ಸರ್ಕಾರ. ಈ ಇರುವಂತ ಜ್ವಲಂತ ವಿಷಯಗಳ ಬಗ್ಗೆ ಮಾತಾಡೋದೇ ಇಲ್ಲ. ಇವಾಗ ಇವರು ಬಿಜೆಪಿನವರು ಒಂದು ಹೇಳ್ತಾ ಇದ್ರು, ಇವತ್ತಿನ ದಿವಸ ಒಂದು ಪೇಪರ್ ಆರ್ಟಿಕಲ್ ಅಲ್ಲಿ ಡ್ರಗ್ಸ್ ಅಂತ ಹೇಳಿ ನೋಡ್ಕೊಂಡ್ ಬಂದ್ಬಿಟ್ಟು ಇವತ್ತು ದನಿ ಎತ್ತಾ ಇದೆ. 2.5 ವರ್ಷದಿಂದ bjp, ಒಂದು ನಿಮಿಷ ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ, ಸುಮ್ಮನೆ ಇರಿ.
ಯಾಕೆ ಪೇಪರ್ ಆರ್ಟಿಕಲ್ ಸತ್ಯ ಹೇಳಿದ್ದು?
ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ, ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ, ನೀವು ಅವಕಾಶ ಕೊಡಿ.
ಪೇಪರ್ ಆರ್ಟಿಕಲ್ ಬಗ್ಗೆ ಯಾಕೆ ಸುಳ್ಳು ಹೇಳ್ತೀರಾ? ತಪ್ಪಿದ್ಯಾ ಪೇಪರ್ ಅಲ್ಲಿ? ಅಲ್ಲ ತಪ್ಪಿದ್ಯಾ? ಅಲ್ಲ ತಪ್ಪಿದ್ಯಾ?
ನೀವು ತಪ್ಪಲ್ಲ, ನಾನು ಹೇಳ್ತೆ.
ಅಲ್ಲ ತಪ್ಪಿದ್ಯಾ?
2.5 ವರ್ಷದಿಂದ ನೀವು ಯಾವ್ದಾದ್ರು ಒಂದು ದಿವಸ ಎತ್ತಿದ್ದೀರಾ?
ಅಲ್ಲ ರೀ, ನಂಬರ್ 1 ಅಂತ ಕರ್ನಾಟಕ ವರದಿ ತಪ್ಪಿದ್ಯಾ?
2.5 ವರ್ಷದಲ್ಲಿ ನೀವು ಒಂದು ಸತಿ ಮಾತಾಡಿದ್ದೀರಾ?
ನಾನು ಯಾಕೆ ಮಾತಾಡಿಲ್ಲ?
2.5 ಎಲ್ಲಿ ತೋರಿಸಿ ಹೇಳಿ ಯಾವಾಗಾದ್ರೂ ಒಂದ್ಸತಿ.
ಮಾಹಿತಿ ಕೊರತೆ ಇದ್ರೆ ತಿಳ್ಕೊಳ್ಳಿ.
ಸುಮ್ಮನೆ
ನಾವು
ಇವಾಗಲೇ ಹೌದು ಅಲ್ಲ,
ಮಾತಾಡ್ತಾರೆ ನೋಡಿ, ಸುಮ್ಮನೆ ನೋಡಿ, ವಿಷಯಾಂತರ
ಯಾಕ್ರಿ ಮಾತಾಡಿಲ್ಲ ಅಂತೀರಾ?
ಒಂದೇ
ಮಾಡಬೇಡಿ.
ನೋಡಿ, ನಾವ್
ನಿಮಿಷ,
ನೋಡಿ,
ಯಾವತ್ತಿದ್ರು ಜನರ ಪರ ಇದೀವಿ.
ಒಂದೇ ನಿಮಿಷ
ಸ್ಪಷ್ಟವಾದ ಪ್ರಶ್ನೆಗಳಿಗೆ ಉತ್ತರ ಬರ್ಬೇಕು.
ನಂಬರ್ 1 ಕರ್ನಾಟಕದಲ್ಲಿ ಡ್ರಗ್ಸ್ ಇದೆ, ಅದು ಇರೋದು
ಮೇಡಮ್, ಮೇಡಮ್
ನೀವು ಮಾತಾಡ್ಬೇಕಾದ್ರೆ ನಾನು
ಸತ್ಯ. ಪೇಪರ್ ಅಲ್ಲಿ ಬಂದಿರೋ ತಪ್ಪು ಅಂತ ಯಾಕೆ
ಅವ್ರು
ಮಾತಾಡಿಲ್ಲ, ನೀವು ಮಾತಾಡ್ಬೇಕಾದ್ರೆ
ಹೇಳ್ತೀರಾ?
ಉತ್ತರ ಕೊಟ್ಬಿಡ್ಲಿ, ಅವ್ರು ಮಾತಾಡ್ಬಿಡ್ಲಿ ಸರ್.
ನಾನು ಮಾತಾಡಿಲ್ಲ, ಸುಮ್ಮನೆ ಇರಿ. ನೀವು ಮಾತಾಡ್ಬೇಕಾದ್ರೆ ನಾನು
ಹಾಗಾದ್ರೆ ನೀವು ನಿಮ್ದು ಮಾತಾಡಿ, ನಾನ್ ಮಾತಾಡಿ ತಪ್ಪಂತ ಹೆಂಗ್ ಹೇಳ್ತೀರಾ?
ಮೇಡಮ್, ಅವ್ರು ಉತ್ತರ ಕೊಡ್ಲಿ,
ನೀವು ಮಾತಾಡಿ ತಪ್ಪಾದ್ರೆ ತಪ್ಪಂತ ಹೇಳ್ತೀವಿ.
ಹೆಂಗ್ರಿ
ಅವ್ರು ಉತ್ತರ
ನೋಡಿ
ತಪ್ಪಂತ ಹೇಳ್ತೀರಾ?
ಕೊಡ್ಲಿ, ಅವ್ರು
ನೋಡಿ,
ಪೇಪರ್ ಅಲ್ಲಿ ಬಂದಿರೋದು
ಮಾತಾಡ್ಬಿಡ್ಲಿ
2.5 ವರ್ಷದಲ್ಲಿ ಯಾವ್ದಾದ್ರು ಒಂದು ದಿವಸ ಹೇಳ್ರ, ಒಂದು ದಿವಸ ಹೇಳಿ.
ನಂಬರ್ 1 ಪೇಪರ್ ಅಂತ 2 ವರ್ಷದಲ್ಲಿ ಬಂದಿಲ್ಲ,
ಎರಡು
ಮೇಡಮ್, ಅವ್ರ
ಈಗ ಬಂದಿರೋದು.
ಆತರ ನಿಮ್ಗೆ ವಿರೋಧ ಪಕ್ಷವಾಗಿ ನಿಮಗ್ ಗೊತ್ತಿಲ್ಲ, ಪೇಪರ್ನವ್ರು ಹೇಳೋರ್ಗು ನಿಮಗ್ ಗೊತ್ತಿಲ್ವಾ
ಉತ್ತರ ಕೊಟ್ಬಿಡ್ಲಿ.
ನೋಡಿ,
ಅಲ್ಲಿ? ಆಯ್ತಾ?
ಓಕೆ
ನೋಡಿ
ಕರ್ನಾಟಕದಲ್ಲಿ ಡ್ರಗ್ಸ್ ನಂಬರ್ 1
ಓಕೆ ಓಕೆ ಸರ್,
ನೋಡಿ, ಇನ್ನೊಂದು
ಅಂತ ಇರೋದನ್ನ ನೀವು ತಪ್ಪು ಅಂತ
ಬರ್ತೀನಿ
ಅದಾಯ್ತು,
ಹೇಳಿದ್ರೆ
ಬರ್ತೀನಿ
ವಿಷಯಾಂತರ ಮಾಡಬೇಡಿ.
ವೀಕ್ಷಕರು ಓದ್ತಾರೆ, ವಿಷಯಾಂತರ ಇಲ್ಲ.
ಬೆಳಗಾವಿ ಅಧಿವೇಶನ ಬಗ್ಗೆ ಮಾತಾಡಿ.
ಮೇಡಮ್, ಅಧಿವೇಶನದ ಬಗ್ಗೆ
ನೋಡಿ, ಇದೇ
ನೀವು ಮಾತಾಡೋದನ್ನ
ಮಾತಾಡೋಣ.
ಜುಗಲ್ಬಂದಿ.
ಸರಿಪಡಿಸ್ಕೊಂಡು ಮುಂದೆ ಹೋಗಿ, ತಪ್ಪು ಅಂತ ಹೆಂಗ್ ಹೇಳ್ತೀರಾ?
ನೋಡಿ ನೋಡಿ ಸಮಸ್ಯೆ ನೋಡಿ, ವಿಷಯ ಅಂತ ಮಾಡೋದು ಹೀಗೇನೆ, ಜನಕ್ಕೆ ವಿಷಯಗಳು ಗೊತ್ತಾಗ್ಬಾರ್ದು ಅಂತ ಹೇಳಿ.
ಯಾಕೆ ಡ್ರಗ್ಸ್ ನಂಬರ್ 1 ಕರ್ನಾಟಕ ಅಂತ ಇಲ್ವಾ?
ಇವಾಗ ನೋಡಿ, ಇವಾಗ ಕೆಲವು ಸ್ಪೆಸಿಫಿಕ್ ಕ್ವಶನ್
ಏನ್ ವಿಷಯಾಂತರ ಇದೆ ಅದು? ಸಾಮಾಜಿಕ ಪಿಡುಗು ಅಲ್ವಾ ಅದು?
ಬರ್ತೀನಿ
ನೋಡಿ, ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿಲ್ಲ, ಒಂದ್ ನಿಮಿಷ ಸುಮ್ಮನೆ ಇರಿ, ಸುಮ್ಮನೆ ಇರಿ,
ನಿಮ್ ಬಗ್ಗೆ ಮಾತಾಡಿ, ನಾವು ಮಾತಾಡೋದನ್ನ
ಮೇಡಮ್, ಒಂದೇ ನಿಮಿಷ.
ಸುಮ್ಮನೆ ಇರಿ.
ಓಕೆ
ನೀವು ಮಾತಾಡ್ಬೇಕು,
ಕೌಂಟ್ ಮಾಡಿದ್ರೆ ಸರಿಪಡಿಸ್ಕೊಂಡು ಹೋಗಿ.
ಎಸ್ ಸರ್, ಹಾಗಾದ್ರೆ ಯಾವ ಸಮಸ್ಯೆ ಅಲ್ಲ, ಯಾವ ಸಮಸ್ಯೆ ಅದು ಬಿಟ್ರೆ?
ಸರಿಪಡಿಸ್ಕೊಳ್ಳೋದಲ್ಲ. 2.5 ವರ್ಷದಿಂದ ಯಾರು ಮಾತಾಡ ನೋಡಿ, ಇವತ್ತಿನ ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಬಗ್ಗೆ ಮಾತಾಡಿ, ಅವ್ರ ಹತ್ರ ಉತ್ತರ ಸಿಗ್ಲಿಲ್ಲ.
ಓಕೆ ಓಕೆ, ಮತ್ತೆ ಬೇರೆ ಸರ್, ಬೇರೆ.
ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತಾಡಿದೆ, ಅದಕ್ಕೆ ಅವ್ರ ಹತ್ರ ಉತ್ತರ ಸಿಗ್ಲಿಲ್ಲ.
ಓಕೆ,
ರೈತರ ಸಮಸ್ಯೆಗಳ ಬಗ್ಗೆ ಉತ್ತರ ಸಿಗ್ಲಿಲ್ಲ.
ಉತ್ತರ ಕೊಡಲ್ಲ ಅವರು, ಏನ್ ಕೊಡ್ತಾರೆ?
ಬರೀ ವಿಷಯ ನಿಮ್ಮನ್ನ ನೀವು ಸುಮ್ಮನೆ ಇರಿ,
ಅಲ್ಲ, ಕಬ್ಬಿನ ದರಕ್ಕೆ
ಅಲ್ಲ, ಏನ್
ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಒಂದೇ ನಿಮಿಷ ಮೇಡಮ್,
ಕೊಡ್ತಾರೆ ಅವರು?
ನೋಡಿ ನೋಡಿ, ಇನ್ನೊಂದು
ಏನಿದೆ ಉತ್ತರ?
ಮೆಕ್ಕೆಜೋಳ ಹೌದು.
ಆ ಮೆಕ್ಕೆಜೋಳ ಇನ್ನೊಂದು ಹೇಳ್ತೀನಿ ನೋಡಿ. ಇವಾಗ ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ 110 ಹಳ್ಳಿಗಳಿಗೆ ನೀರು ಕೊಡ್ತೀವಿ ಅಂತ ಹೇಳಿ ಬೆಂಗಳೂರಲ್ಲಿ ದೊಡ್ಡ ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತು ಅವರು 5 ವರ್ಷ ಆಗೋಯ್ತು, ಇದಾಗಿ 2.5 ವರ್ಷ ಆಯ್ತು. ಇವತ್ತು ನಾಳೆ ಬನ್ನಿ, ನಾನು ತೋರಿಸ್ತೀನಿ ಬೆಂಗಳೂರಲ್ಲಿ ಎಷ್ಟು ಏರಿಯಾಗಳಲ್ಲಿ ಇವತ್ತಿಗೂ ನೀರು ಬರ್ತಾ ಇಲ್ಲ. 110 ಹಳ್ಳಿಯಲ್ಲಿ ನೀರು ಎಲ್ಲಿ ಕೊಡ್ತಾರೆ ಇವರು? ಅಲ್ಲಿನ ರಸ್ತೆಗಳು ಸರಿ ಇಲ್ಲ, ರಸ್ತೆ ಕೊಡಕ್ಕಾಗ್ತಾ ಇಲ್ಲ, ನೀರು ಕೊಡಕ್ಕಾಗ್ತಿಲ್ಲ. ಇನ್ನೇನು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ ಇವತ್ತಿನ ದಿವಸ ಇವರು? ರೈತರು ಇಶ್ಯೂಸ್ ಹಂಗೆ ಇದಾವೆ.
ಓಕೆ,
ಮತ್ತೆ ಇನ್ನೊಂದು ಏನಂತಂದ್ರೆ, ಇವರು ಮಾತೆತ್ತಿದ್ರೆ congress ನವರು ನಮ್ಮ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅಂತ ಹೇಳಿ, ಅವರು ಗಾಂಧೀಜಿಯವರ ಒಂದು ಕನಸಾಗಿತ್ತು ಏನಂದ್ರೆ ಗ್ರಾಮ ಸ್ವರಾಜ್ಯ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಈಗ ZPTP elections ನಡೆದು ಎಷ್ಟು ವರ್ಷ ಆಗಿದೆ?
ಕರೆಕ್ಟು.
ZPTP 3.5 ವರ್ಷ ಆಗಿದೆ, ಈ ಎಲೆಕ್ಷನ್ ನಡೆಸ್ತಾ ಇಲ್ಲ. ಗ್ರಾಮ ಪಂಚಾಯತಿ ಚುನಾವಣೆ ಅವರ ಅವಧಿ 2 ತಿಂಗಳಲ್ಲಿ ಮುಗಿತಾ ಇದೆ. ಇಷ್ಟೊತ್ತಿಗಾಗಲೇ ಚುನಾವಣಾ ಪ್ರಕ್ರಿಯೆ ಶುರುವಾಗಬೇಕಾಗಿತ್ತು.
ಆಮೇಲೆ GBA BBMP
ಆಗ್ಬೇಕಾಗಿತ್ತು, ಅದು ನಡೆದಿಲ್ಲ. BBMP election ನಡೆದ 5 ವರ್ಷ ಆಗಿದೆ, ಅದು ನಡೀತಾ ಇಲ್ಲ. ಇದ್ರ ಬಗ್ಗೆ ಜನರ ಸಮಸ್ಯೆಗಳ ಬಗ್ಗೆ ಏನೂ ಇಲ್ಲ. ಇವ್ರು ಏನಂತಂದ್ರೆ ಇವ್ರು ಬೇಕು ಅಂತ ಇವರೊಂದು ಇಶ್ಯೂ ಕೊಡೋದು, ಅದ್ರ ಬಗ್ಗೆ ಅವ್ರು ಮಾತಾಡೋದು, ಅವರೊಂದು ಇಶ್ಯೂ ಕೊಡೋದು, ಇವ್ರ ಬಗ್ಗೆ ಮಾತಾಡೋದು, ಬರೀ ಜುಗಲ್ಬಂದಿ ಆಗುತ್ತಷ್ಟೇ. ನಿಜವಾದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗೋದೇ ಇಲ್ಲ. ನಾಳೆ ದಿವಸ ಇವತ್ತು ಇಲ್ಲಿ ಏನ್ ಚರ್ಚೆ ಇವರಿಬ್ಬರು ಮಾಡ್ತಿರೋದು ನೋಡ್ತೀವಲ್ಲ, ನಾಳೆ ದಿವಸ ಸದನದಲ್ಲೂ ಅದೇ ಆಗುತ್ತೆ. ಜನರ ಬಗ್ಗೆ ಎರಡು ಪಕ್ಷಗಳ ಕಾಳಜಿ ಇಲ್ಲ. ಸುಮ್ಮನೆ ಇಲ್ಲಿ ಸಲದ ವಿಚಾರಗಳು ತಗೊಂಡು ಯಾವತ್ತೋ ಹಿಂದೆ ಆಗಿರೋ ವಿಚಾರಗಳೆಲ್ಲ ತಗೊಂಡು ಮಾತಾಡ್ತಾರೆ ಹೊರತು ಇವತ್ತಿನ ದಿವಸ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾವುದೇ ಒಂದು ಸಮಸ್ಯೆಗೆ ಉತ್ತರ ಸಿಗಲ್ಲ. ಇವ್ರ ಕಡೆಯಿಂದ ಪೋಲಾಗ್ತಾ ಇದೆ ಅಷ್ಟೇ.
ಅಂದ್ರೆ ಜನರ ತೆರಿಗೆ ಹಣ ಪೋಲ್ ಆಗುತ್ತೆ, ವ್ಯರ್ಥ ಕಂಪ್ಲೀಟ್ ಆಗಿ.
ಇನ್ನೂ ಒಂದು ನೋಡಿ, ಇವತ್ತಿನ ದಿವಸ ಜಾತಿ ಸಮೀಕ್ಷೆ ಮಾಡಿದ್ರು ಹೊಸದಾಗಿ. ಹಳೆ ಜಾತಿ ಸಮೀಕ್ಷೆಗೆ 165 ಕೋಟಿ ಖರ್ಚಾಗಿತ್ತು.
ಕರೆಕ್ಟ್.
ಅದನ್ನ ಮೂಲೆ ಗುಂಪಿಗೆ ಆ 165 ಕೋಟಿ ಜವಾಬ್ದಾರಿ ಯಾರು? ಇವ್ರಿಗೆ ತೆರಿಗೆ ಹಣ, ಜನರು, ನನ್ನ ಹಣ ನಿಮ್ಮ ಹಣ, ಇವ್ರು ಅದಕ್ಕೆ ಕೊಟ್ಕೊಡ್ತಾರ? ಇವತ್ತಿನ ದಿವಸ ಇನ್ನೊಂದು ಜಾತಿ ಸಮೀಕ್ಷೆ ಮಾಡಿದ್ರಲ್ವಾ, ಈ ಸದನದಲ್ಲಿ ಪ್ರಧಾನ ಅದನ್ನ ತಗೋತಾರ, ಅಂಗೀಕಾರ ಮಾಡ್ತಾರ ಹೇಳಿ ನೋಡೋಣ.
ಇಲ್ಲ,
ಇವತ್ತಿನ ದಿವಸ ಇವ್ರ CM ಕುರ್ತಿ ಕಿತ್ತಾಟ ನಡೀತಾ ಇದೆ. ಸಿದ್ದರಾಮಯ್ಯನವರು ಬೈ ಚಾನ್ಸ್ ಇವ್ರು DKಶಿ ಅವ್ರು ಬಂದ್ರೆ ಮತ್ತೆ ಅದು ಮೂಲೆ ಗುಂಪು ಸೇರುತ್ತೆ, ಇಲ್ಲಿ ಮತ್ತೆ ತೆರಿಗೆದಾರರ ಹಣ ಮತ್ತೆ ಒಪ್ಪಲಾಗಿದೆ. ಸ್ಪೆಸಿಫಿಕ್ ಸಮಸ್ಯೆಗಳು ಇದಾವೆ. ಇವಾಗ ನೋಡಿ, ಮೊನ್ನೆ ಧಾರವಾಡದಲ್ಲಿ ನೋಡಿದ್ರಿ, ಇದು ಏನು ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಿದ್ದಾರೆ.
ಕರೆಕ್ಟ್.
ಇಂಥ ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡೋದು, ದನಿ ಎತ್ತೋದಿಲ್ಲ, ಉತ್ತರ ಸಿಗೋದು ಇಲ್ಲ. ಇವ್ರಿಗೆ ಅದು ಬೇಕಾಗೇ ಇಲ್ಲ. ಇವ್ರು ಯಾವುದೋ ಒಂದು ವಿಷಯ ಇಟ್ಕೋತಾರೆ. ಇವಾಗ ನೋಡಿ, ಉಬ್ಲೋಟ್ ವಾಚ್ ಯಾವಾಗ ಆಗಿದ್ದು ಉಬ್ಲೋಟ್ ವಾಚ್ ಇವಾಗ ಅವ್ರಿಗೆ ಮುಂದೆ ಅಂದ್ರೆ ಅವರೊಂದು ವಿಷಯ ಕೊಡ್ತಾರೆ, ಇವ್ರು ಅದ್ರ ಬಗ್ಗೆ ಮಾತಾಡ್ತಾರೆ, ಇವರೊಂದು ವಿಷಯ ಕೊಡ್ತಾರೆ, ಅವ್ರು ಇದು ಜುಗಲ್ಬಂದಿ ನಡೀತಾ ಇದೆ ಅಷ್ಟೇ ಹೊರತು
ಹೌದು ಹೌದು ಹೌದು. ರಾಜಕೀಯ ರಾಜಕೀಯ.
ಇಲ್ಲ, ಒಂದು
ಎಸ್.
ರಾಜಕೀಯ ಜುಗಲ್ಬಂದಿ ನಡೀತಾ ಇದೆ ಇವರಿಬ್ಬರದ್ದು ಅಷ್ಟೇ.
ಗಂಭೀರ ವಿಷಯ ಇವ್ರು ಹೇಳಿದ್ರಲ್ಲ,
ಪ್ರಭು ಪ್ರಭು
ಹೌದು,
ಅಲ್ಲ,
ಅಲ್ಲಲ್ಲ ಒಂದು ಪ್ರಭು, ಇವರು ಒಂದು ಡ್ರಗ್ಸ್ ಬಗ್ಗೆ ಹೇಳಿದ್ರಲ್ಲ, ನಾನು ಏನಕ್ಕೆ ಡ್ರಗ್ಸ್ ಬಗ್ಗೆ ಎತ್ತಿದ್ದೀನಿ ಅಂದ್ರೆ
ಪ್ರಭು ಇಲ್ಲ ಇಲ್ಲ, ಆಮ್ ಆದ್ಮಿ ಈಗ ಆಮ್ ಆದ್ಮಿ ಪಾರ್ಟಿಯವರು
ಬರೀ ಅದೊಂದೇ ವಿಷಯ ಅಲ್ಲ, ಸಾವಿರ ಸಮಸ್ಯೆ ಇದೆ ನಮ್ಮ
ಅಲ್ಲಲ್ಲ ಅದು ಎಷ್ಟು
ಹೌದು, ಅಲ್ಲ ಡ್ರಗ್ಸ್
ರಾಜ್ಯದಲ್ಲಿ ಸಾವಿರ ಸಮಸ್ಯೆಗಳಿದಾವೆ,
ಪ್ರಭು
ಗಂಭೀರ ಅಂತ ನಿಮ್ಗೆ ಗೊತ್ತಿಲ್ಲ.
ಸಾವಿರ ಸಮಸ್ಯೆಗಳಿದಾವೆ.
ಹೌದು,
ಈಗಿನ ಮಕ್ಕಳಿಗೆ, ಕಾಲೇಜಿಗೆ ವಿದ್ಯಾಸಂಸ್ಥೆಗಳಲ್ಲಿ
ಸಾವಿರ ಸಮಸ್ಯೆಗಳ ಬಗ್ಗೆ ಮಾತಾಡಿ, ರೈತರ ಬಗ್ಗೆ ಮಾತಾಡಿ, ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿ, ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿ.
ಅಲ್ಲ ಅದು ಅಲ್ಲ, ಒಪ್ಕೊಳ್ಳೋಣ ಒಪ್ಕೊಳ್ಳೋಣ. ಅಲ್ಲ ಅಲ್ಲ ಮೇಡಮ್, ಅಲ್ಲ ಅದು ಒಂದು ಸಮಸ್ಯೆ.
ಸಮಸ್ಯೆ ಸಾವಿರ ಇದಾವೆ. ನೀವು ಮಾತಾಡ್ಬೇಕಾದ್ರೆ ನಾವು
ಅಲ್ಲ
ಒಂದ್ ನಿಮಿಷ, ನಮ್ಮ ವಿಷಯ
ನಿಮ್ಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ, ನಾವು
ಮೇಡಮ್
ಮಾತಾಡುವ, ನಾವು ಮಾತಾಡ್ತೀವಿ.
ಬಿಡಲ್ಲ, ನೀವು
ಮೇಡಮ್
ಒಂದ್ ನಿಮಿಷ,
ಈಗ
ಮಧ್ಯದಲ್ಲಿ ಮಾತಾಡ್ತೀರಾ.
ನಾನು ಆ ವಿಚಾರನ ಯಾಕೆ ಎತ್ತಿದೆ ಅಂದ್ರೆ, ಒಂದ್
ಅಲ್ಲ
ಸಾವಿರ ಸಮಸ್ಯೆಗಳಿದಾವೆ,
ಆಮ್ ಆದ್ಮಿ ಪಾರ್ಟಿಯವರು
ಮೇಡಮ್, ಅಲ್ಲ ಒಂದು
ಒಂದು ವಿಷಯನೂ ನೀವು
ಕೇಳಿಸ್ಕೊಳ್ಳಿ, ಆಮ್
ಮೇಡಮ್,
ಮಾತಾಡಿಲ್ಲ ಅಷ್ಟೇ.
ಆದ್ಮಿ
ಈಗ
ನಿಮಿಷ,
ಪಾರ್ಟಿ ವಕ್ತಾರರು ನಿಜವಾದ ಸಮಸ್ಯೆಗಳ ಬಗ್ಗೆ ಕರೆಕ್ಟಾಗಿ ಮಾತಾಡಿದ್ದಾರೆ. I agree.
S
ನಾನು ಇಲ್ಲ ಬ್ರದರ್, ಕೇಳಿಸ್ಕೊಳ್ಳಿ.
ಉತ್ತರ ಕೊಡಿ.
ನಾನು ಶುರು ಮಾಡಿದ್ದೆ ಡಿಬೇಟ್, ನಾನು ಶುರು ಮಾಡಿದ್ದೆ ನಮ್ಮ ರಾಜ್ಯದ ಅಭಿವೃದ್ಧಿ ಬಗ್ಗೆ. ನಾನು ಪಾಯಿಂಟ್ ಅಲ್ಲಿಂದನೇ ಶುರು ಮಾಡಿದ್ದು. ಆದರೆ ನಾನು ವಿಷಯಾಂತರ ಮಾಡ್ಲಿಕ್ಕೆ ನಾನು ಇಷ್ಟ ಇರಲಿಲ್ಲ. BJPಯ ವಕ್ತಾರರ ಮಾತುಗಳಿಗೆ ನಾನು ರಿಪ್ಲೈ ಕೊಡಬೇಕಾಗಿ ಬಂತು. ನೋಡಿ,
ಅವ್ರು ಏನಾದ್ರು ಕೊಡಿ, ಉತ್ತರ ಕೊಡಬೇಡಿ ನೀವು.
ಉತ್ತರ ಕೊಡೋ ಸ್ಥಾನದಲ್ಲಿದ್ರೆ ಉತ್ತರ ಕೊಡ್ಬೇಕು ನೀವು.
ಸರ್
ಅವರು ವಿಷಯಾಂತರ ಮಾಡ್ತಾರೆ, ನೀವು ಮಾಡಬೇಡಿ.
ಹೇಳೋದಲ್ಲ, ನೀವು ಉತ್ತರ ಕೊಡೋ ಸ್ಥಾನದಲ್ಲಿದ್ದೀರಾ.
ಮಾತಾಡಕ್
ಮೇಡಮ್ ಒಂದೇ ನಿಮಿಷ, ದುಂದು ವೆಚ್ಚ ಆಗ್ತಿದೆ ಸರ್, 21 ಕೋಟಿ
ಈಗ
ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಖರ್ಚಾಗ್ತಾ ಇದೆ,
ನೋಡಿ, ಈಗ
ದುಡ್ಡು 45 ಲಕ್ಷ
6 ಕೋಟಿ ಜಾಸ್ತಿ ಆಗಿದೆ.
ಈಗ ಈಗ ಕೇಳ್ರಿ, ಈಗ ಸೆಷನ್ ನಡಿಬೇಕಾದ್ರೆ ಹಂಗೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಅದು ಖರ್ಚಾಗುತ್ತೆ.
ಸ್ಪೀಕರ್ ಚಾರ್ಜ್, ಅದ್ರ ಬಗ್ಗೆ ಮಾತಾಡ್ತಿಲ್ಲ ನೀವು.
ಅಲ್ಲ ಪಿಕ್ನಿಕ್ ಅಂತ ಹೇಳ್ತಿದ್ದಾರೆ, ಪಿಕ್ನಿಕ್ ಹೋಗಿ ಬರ್ತಾ ಇದಾರೆ ಅಂತ ಹೇಳಿ.
ಈಗ ಆಮ್ ಆದ್ಮಿ ಪಾರ್ಟಿಯವರು ಶಾಸಕರು ಯಾರಿಲ್ಲ, ಅವರಿದ್ರೆ ಈ ತರ ಮಾತು ಹೇಳ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲೇ
ನೀವು ಇವೆಲ್ಲ ಹೇಳ್ಬೇಡಿ. ನಾಳೆ ದಿವಸ ನಾವು ಬರ್ತೀವಿ, ನೀವು ಹೀಗೆ ಮಾಡ್ತಾ ಇರಿ, ನಾಳೆ ದಿವಸ ನಾವು ಬಂದು ಕೂತ್ಕೋತೀವಿ ವಿಧಾನಸೌಧದಲ್ಲಿ.
ಕೇಳಿಸ್ಕೊಳ್ರಿ ಈಗ ಕೇಳಿಸ್ಕೊಳ್ರಿ. ಸುಮ್ಮನೆ ಅನಗತ್ಯವಾಗಿ ಯಾವುದೋ ಖರ್ಚನ್ನ ಅದು ಖರ್ಚು ಮಾಡ್ದಂಗೆ ಸೆಷನ್ ನಡ್ಸೋಕ್ಕಾಗಲ್ಲ. ರಾಜ್ಯದ 7 ಕೋಟಿ ಜನಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು, ಅಧಿವೇಶನ ನಡೆಸಬೇಕು. BJP ತರ ಅಧಿವೇಶನನೇ ಮಾಡ್ದಂಗೆ ಮೊಟಕುಗೊಳಿಸಕ್ಕೆ ನಾವು ಅಂತ ಮಾಡ್ಕಡಿಲ್ಲ ನಾವು. ನಾವು ಅವ್ರು ಹೇಳಿದ್ರು ಖಂಡಿತವಾಗಿ ರೈತರ ಬಗ್ಗೆ ಮಾತಾಡಬೇಕು. ನಾವು ಕಬ್ಬು ಬೆಳೆಗಾರರ ಬಗ್ಗೆ ಮಾತಾಡಿದ್ವಿ, ಸ್ಪಂದಿಸಿದ್ವಿ, ಅದಕ್ಕೆ ನಾವು ಪರಿಹಾರ ಕೊಟ್ವಿ. 3,500 ರೂಪಾಯಿ ಪ್ರತಿ ಕ್ವಿಂಟಲ್ ಆಗಬೇಕು ಅಂತ ಹೇಳಿ ಕೇಳ್ರಿ.
ಎಲ್ರಿ 3,500, 3,300 ಮತ್ತೆ ತಪ್ಪು ಹೇಳ್ತಾ ಇದಾರೆ.
ಇಲ್ಲ ಇಲ್ಲ, ಕೇಳ್ರಿ, ಕೇಳಿ ಆಯ್ತಾ?
3,300 300 300 ಸರ್.
ಅಲ್ಲ, ಮತ್ತೆ ತಪ್ಪು ಹೇಳಿದ್ರು ನೀವು ಸುಮ್ಮನೆ ಇದೀರಲ್ಲ ಪ್ರಭು.
ಕೇಳ್ರಿ ಕೇಳ್ರಿ ಮುಸಾದ್ ಕೇಳಿಸ್ಕೊಳ್ರಿ.
FRP ಇದು ಕೇಂದ್ರ ಸರ್ಕಾರದ ಮೇಡಮ್ ನಿರ್ಧಾರ ಮಾಡೋದು.
ಈಗ ಕೇಳಿ, FRP ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಸಕ್ಕರೆ
ಅದ್ ಏನ್ ಡಿಫ್ರೆಂಟ್ ಇದೆ ಖರೀದಿ ಕೇಂದ್ರ ತಗೊಂಡು ಇವ್ರು ತಗೋಬೇಕಲ್ವಾ?
ಕರೆಕ್ಟ್ ಕರೆಕ್ಟ್ ಉತ್ತರ ಕೊಡ್ತಾ ಇದಾರೆ.
ಬೆಲೆ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಅದು ದಾಸ್ತಾನು ಮಾಡೋದು ಕೇಂದ್ರ
ಹ್ಮ್
ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರ.
ಸರ್ಕಾರ, ಎಕ್ಸ್ಪೋರ್ಟ್ ಮಾಡೋದು ಕೇಂದ್ರ
ಹ್ಮ್
ಒಂದ್ ನಿಮಿಷ,
ಸರ್ಕಾರ, ಆಮೇಲೆ ಕೇಳಿ ಅದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡೋದು ಕೇಂದ್ರ ಸರ್ಕಾರ, ಯಾವ್ದಕ್ಕೆ ಸಕ್ಕರೆಗೆ. ಇದೆಲ್ಲ ಮಾಡೋ ಕೇಂದ್ರ ಸರ್ಕಾರ ಇದ್ಬಿಟ್ಟು ನೀವು ಸುಮ್ಮನೆ ನಮ್ಮ ಮೇಲೆ, ನಾವು ರಾಜ್ಯ ಸರ್ಕಾರ ಅವ್ರು ಎಷ್ಟೇ ಹಣ ಕೊಡ್ಲಿ, 50 ರೂಪಾಯಿ ಕೊಡ್ಲಿ, 100 ರೂಪಾಯಿ ಕೊಡ್ಲಿ, ನಾವು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದ ಪಾಲೇನಿಲ್ವಾ? ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಇಲ್ವಾ?
ಇದಕ್ಕೆ ಒಂದು ಪಾಯಿಂಟ್ ಹೇಳ್ತೀನಿ ನಾನು.
ತೆರಿಗೆ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಇರ್ರಿ ಒಂದ್ ನಿಮಿಷ,
ಅಲ್ಲ, ನೀವು ಕೇಳಿದ್ರಲ್ಲ ಅದಕ್ಕೊಂದು ಕೇಂದ್ರ
ಅಲ್ಲ ಅದೀಗ ಸರ್
ನಾನು ನಿಮಗೆ ಮಾರ್ಕ್ಸ್ ಇಲ್ಲ.
ಸರ್ಕಾರ ಬಗ್ಗೆ ಕೇಳಿದ್ರೆ ಅದಕ್ಕೆ
ಅಲ್ಲ ಸರ್, ನೀವು
ಕೇಳ್ರಿ ಕೇಳ್ರಿ,
ಬೇಡ ಬೇಡ, ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಸದನದ ದಿಕ್ಕು ತಪ್ಪಿಸ್ಲಿಕ್ಕೆ ದ್ವೇಷ ಭಾಷಣ ವಿಧೇಯಕ 16, 21 ವಿಧೇಯಕ ಬರೀ ಇದ್ರ ಮೇಲೆ ಚರ್ಚೆ ಮಾಡೋಕ್ ಹೊರಟಿದ್ದೀರಿ
ಹೌದು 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 ಹೌದು, ಅದನ್ನೇ ಅದನ್ನೇ. ಇವಾಗ ಒಂದು ರೈತರ ಬಗ್ಗೆ ನೀವು ಮಾತಾಡಿದ್ರೆ ಒಳ್ಳೆ ಪಾಯಿಂಟ್
ಇಲ್ಲ ಕೇಳ್ರಿ, ನಾವು 14 ವಿಧೇಯಕಗಳ ತಗೊಂಡ್ಬರ್ತೀವಿ.
ಮೇಡಮ್.
ಕೇಳಿಸ್ಕೊಳ್ಳಿ, ನಾವು ಈಗ 14 ನೀವು
ಅದಕ್ಕೆ ಉತ್ತರ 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 ತಗೊಳ್ಳೋಣ.
ನಟರಾಜ್ ಗೌಡ್ರೆ, ಒಂದು ಪಾಯಿಂಟ್ ನಾನು ಹೇಳಲೇಬೇಕು
ಮಾತಾಡಕ್ ಬಿಡ್ತಲ್ಲ ನಮಗೆ, ನನಗೆ ಇದೇ 14
ಅಲ್ಲ ಅದೇ
ನೋಡಿ.
ವಿಧೇಯಕಗಳ ತಗೊಂಡ್ಬರ್ತೀವಿ.
ಇವರು ಖರೀದಿ ಕೇಂದ್ರ ಹೇಳಿದ್ರಲ್ಲ, ಕೇಂದ್ರಕ್ಕೆ ಪೆಟ್ಟು
14 ವಿಧೇಯಕಗಳಲ್ಲಿ ದ್ವೇಷ
ಹಾ,
ತೋರಿಸಿದ್ರಲ್ಲ, ಒಂದು ಮಾತಿಲ್ಲಿ ಹೇಳ್ತೀನಿ,
ಭಾಷಣದನ್ನ ತಡೆಗಟ್ಟುವ ಮಸೂದೆ ಕೂಡ ಇದೆ.
BJP ಟಾರ್ಗೆಟ್ ಅಷ್ಟೇ ಇದ್ರು.
ಸುಳ್ಳು ನೋಡಿ, ಈಗ bjp ಅಂತೆಲ್ಲ ದ್ವೇಷ ಸಮಾಜ
ನಂಗೆ ಅದ್ರಲ್ಲಿ ಏನು ವಿಶೇಷತೆ ಇದೆ ಅಂತ ಗೊತ್ತಾಗಿಲ್ಲ.
ಹ್ಮ್
ಶಾಂತಯುತ ಸಮಾಜ ಇರಬೇಕು, ಶಾಂತಯುತ ಸಮಾಜ ಇರಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಮ್ಗೆ ಉತ್ತರ ಕೊಡಕ್ ಬಿಡ್ರಿ.
ಕರ್ನಾಟಕವನ್ನ ಯಾರೋ ಒಬ್ರು ಲ್ಯಾಬೊರೇಟರಿ ಮಾಡ್ಕೊಳ್ಳಿಕ್ಕೆ
ಬರ್ತೀನಿ
ಅವ್ರು ಹೇಳಿದ್ರಲ್ಲ
ನಾಗಪುರದವರು
ಬರ್ತೀನಿ.
ದ್ವೇಷದ ಭಾಷೆದ ಬಗ್ಗೆ ಉತ್ತರ
ಅಜೆಂಡಾಗೋಸ್ಕರ ಈ
ಓಕೆ
ಕೊಡ್ತೀನಿ.
ಕರ್ನಾಟಕವನ್ನ ಹಾಳು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅಜಾಬ್ ಏನೋ ಹಿಜಾಬು, ಹಲಾಲು, ಜಟ್ಕಾ ಕಟ್ಟು ಇಂಥವೆಲ್ಲ ನಾವು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಜನಗಳೆಲ್ಲ ಅಭಿವೃದ್ಧಿಯಿಂದ ಇರಬೇಕು.
ಅಯ್ಯೋ ದೇವ್ರೆ,
ಅದಕ್ಕಾಗಿ ದ್ವೇಷ ಭಾಷಣ ವಿರುದ್ಧ ವಿಧೇಯಕ ತಗೊಂಡ್ಬರ್ತೀವಿ,
ಆಯ್ತು,
ZPTP election ಯಾವಾಗ
ಸುಳ್ಳುಗಳನ್ನ ಪ್ರಚಾರ ಮಾಡೋ ವಿಧೇಯಕ
ಒಂದ್ ನಿಮಿಷ ಒಂದ್ ನಿಮಿಷ,
ಮಾಡ್ತೀರಾ ಹೇಳಿ ಸರ್?
ತಗೊಂಡ್ಬರ್ತೀವಿ, ತಿದ್ದುಪಡಿ ತಗೊಂಡ್ಬರ್ತೀವಿ.
ಅದಕ್ಕೆ ಉತ್ತರ ಕೊಡ್ತೀನಿ ಸರ್.
ಅವರು RDPR ಬಗ್ಗೆ RDPR ವಿಶ್ವವಿದ್ಯಾಲಯ ತಿದ್ದುಪಡಿ ತಗೊಂಡ್ಬರ್ತೀವಿ, ವಿಧೇಯಕ
ZPTP elections, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಯಾವಾಗ ಮಾಡ್ತೀರಾ?
ಓಕೆ
ತಗೊಂಡ್ಬರ್ತೀವಿ. ಆಮೇಲೆ ಅಂತರ್ಜಲವನ್ನ ನಾವು ನಿಯಂತ್ರಣ ಮಾಡಬೇಕು, ಅದು ದುರುಪಯೋಗ ಆಗಬಾರದು, ಅದಕ್ಕೂ ವಿಧೇಯಕ ತಗೊಂಡ್ಬರ್ತೀವಿ.
ಓಕೆ
14 ವಿಧೇಯಕಗಳು ಜನಸಾಮಾನ್ಯರಿಗೆ ಅನುಕೂಲ ಆಗೋ ವಿಧೇಯಕಗಳು ತಗೊಂಡ್ಬರ್ತೀವಿ.
ಓ ಮೈ ಗಾಡ್,
ಬಿಜೆಪಿಗರು ಬರ್ಲಿ, ಚರ್ಚೆಯಲ್ಲಿ ಭಾಗವಹಿಸ್ಲಿ, ಅದನ್ನ ನೋಡ್ಲಿ. ಎತ್ತು
ಈ
ಎಸ್
ಏರಿಗಳಿತ್ತು,
ವಾಹಿನಿ, ಒಂದ್ ನಿಮಿಷ
ಓಕೆ.
ನೀರಿಗಳಿತ್ತು, R Ashok ವಾಕೌಟ್ ಮಾಡ್ತಾರೆ, ವಿಜಯೇಂದ್ರ ಅವರು ಬಾವಿಗಿಳಿತಾರೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಆ ರೀತಿ ಆಗ್ಬಾರ್ದು.
ಹೌದು ಮೇಡಮ್,
ಒಟ್ಟಾಗಿ ಬರ್ಲಿ, ಚರ್ಚೆ
ಒಂದ್ ನಿಮಿಷ,
ಹೊಂದಾಣಿಕೆ ಇಲ್ಲ
ಮಾಡ್ಲಿ, ನಮ್ಮನ್ನ ಪ್ರಶ್ನೆ ಮಾಡ್ಲಿ,
ಒಂದು ಇಂಪಾರ್ಟೆಂಟ್ ಗಂಭೀರವಾದ
ನಿಮ್ಮಲ್ಲೇ, ಹೊಂದಾಣಿಕೆ ಇಲ್ಲ ಮೇಡಮ್.
ಉತ್ತರ ಕೊಡ್ತೀವಿ, ಸದನದ ಉತ್ತರ ಕೊಡ್ತೀವಿ.
ಪ್ರಭು, ಒಂದು
ಪಲಾಯನ ಮಾಡ್ದಲೇ ಇರ್ಲಿ, ಅಜೆಂಡಾಗಳಿಗೆ ಕೆಲಸ ಮಾಡ್ದಲೇ ಇರ್ಲಿ.
ಸರ್ಕಾರವನ್ನು ಎದುರಿಸುವಂತ ಶಕ್ತಿ ಇಲ್ಲ.